ಶಕುನಿ ಚೀರಿದುವು ದುಶ್ಶಕುನಮೋ, ಶಕುನಿ ಚೀರಿದುವು ದುಶ್ಶಕುನಮ, ಜನಕ್ಕೆ ಕಣ್ಕಂಪಿಸಿತು ಕುದುರೆ ಕೆನೆದುವು ರೋದಿ ಪಂದದಲ್ಲಿ. ಬೆದರುತಿರೆ ದಶರಥವು ಬೀಸತೊಡಗಿತು ಗಾಳಿ ಬಿರುಸಾಗಿ. ಭೂಮಿಯದಿರಿತು ಭೂಮಿಯದಿರಿತು ಪಣ್ಣಿಡಿದ ಮರವು ತಿರೆಗುರುಳಿದುವು ಲೆಕ್ಕ ಲೆಕ್ಕದಲ್ಲಿ, ಪಣ್ಣಿಡಿದ ಮರವು ತಿರೆಗುರುಳಿದುವು ಲೆಕ್ಕ ಲೆಕ್ಕದಲ್ಲಿ. ನುಂಗಿದುದು ಕೃಷ್ಣ ಜಲಧರ ರಾವು ರವಿಯು, ನುಂಗಿದುದು ಕೃಷ್ಣ ಜಲಧರ ರಾವು ರವಿಯು. ಚತುರ್ದಿಕ್ಕುಗಳ್ ಕಳ್ತಲೆಯ ಕಾಡಿಗೆಯ ಮೆತ್ತಿ ನಿಂದಿಲ್ಲಾದುವೇ, ಚತುರ್ದಿಕ್ಕುಗಳ್ ಕಳ್ತಲೆಯ ಕಾಡಿಗೆಯ ಮೆತ್ತಿ ನಿಂದಲ್ಲಾದುವೈ. ರೋಷ ಭೀಷಣವಾಯಿತು ಸಿಡಿಲು ಮಿಂಚಿಟ್ಟಳವು ಕರ್ದೂಳಿ ಬೊಮ್ಮಮವು ಪರ್ವೀ, ರೋಷ ಭೀಷಣವಾಯಿತು ಸಿಡಿಲು ಮಿಂಚಿಟ್ಟಳವು ಕರ್ಧೂಳಿ ಬೊಮ್ಮವು ಪರ್ವೀ. ಮೈ ಮರೆಯುತ್ತಿರೆ ಸೇನೆ, ಮೈ ಮರೆಯುತ್ತಿರೆ ಸೇನೆ, ಸಮ್ಮೋಹ ಭಸ್ಮವ ನೆರಚಿದೆರ ನೆಲ್ಕೆ, ಸಮ್ಮೋಹ ಭಸ್ಮವ ನೆರಚಿದರೆ ನಲ್ಕೆ. ಕಾಣಿಸಿತ್ತದ್ಭುತವು ದಶರಥ ದೊರೆಯ ಕಣ್ಗೆ, ಕಾಣಿಸಿತ್ತದ್ಭುತವು ದಶರಥ ದೊರೆಯ ಕಣ್ಗೆ. ಕಾರ್ಗೆ ಕಾಯಂ ಮೂಡಿದಂತೆ ಮೂಡಿತು ಮುಂದೆ ಭೃಗುವಂಶಿ ಜಮದಗ್ನಿತನಯ ಭೈರವ ಮೂರ್ತಿ, ಭೃಗುವಂಶಿ ಜಮದಗ್ನಿತನಯ ಭೈರವ ಮೂರ್ತಿ ಕಂಡರ್ಗೆ ಬರ್ದುಕು ಕಳವಳಿಸೆ. ಕಾಲಾಗ್ನಿಯುಳ್ ಮುಳುಗುವಂತೆ ಹದಂಗೊಂಡ ಕಾಳಾಹಿ ಸಂಕುಲ, ಕಾಲಾಗ್ನಿಯುಳ್ ಮುಳುಗುತೆ ಹದಂಗೊಂಡ ಕಾಳಾಹಿ ಸಂಕುಲ ಜೋಲ್ವಂತೆ ಜೋಲ್ದುವು ಜಟಾಳಿ. ಭೀಷ್ಮತೆ ಮೆತ್ತು ರಂಜಿಸಿತು ಹೆಗಲಿನೊಳ್ ಕೆಂಗೊಡಲಿ, ಭೀಷ್ಮತೆ ಮೆತ್ತು ರಂಜಿಸಿತು ಹೆಗಲಿನೊಳ್ ಕೆಂಗೊಡಲಿ. ಕೈಗಳಲ್ಲಿ ಮಿಂಚಿದುವು ವಿಷ್ಣು ಕೋದಂಡ ಬಾಣಾಳಿಗಳ್, ಕೈಗಳಲ್ಲಿ ಮಿಂಚಿದುವು ವಿಷ್ಣು ಕೋದಂಡ ಬಾಣಾಳಿಗಳ್. ಕಣ್ಗಿರಿಯುವಂತೆ ಕಣ್ಗಿರಿಯುವಂತೆ ಬೆಚ್ಚಿರೆ ಸೈನ್ಯ ಸರ್ವವು ರಾಮನೊರ್ವನೆಯ ತನ್ನೊಸಗೆದೇರಿಳಿದು ನಡೆದು ಶರತ್ಕಾಲ ಸುಪ್ರಸನ್ನತೆಯಂತೆ ಓಲ್, ನಡೆದು ಶರತ್ಕಾಲ ಸುಪ್ರಸನ್ನತೆಯಂತೆ ಓಲ್ ಕೊಡಲಿ ಗೊರವನ ಕಡುಪಿನೆಡೆಗೆ. ಪರಶುರಾಮನ ಮೊಗಕ್ಕೆ ಮಲರಿದುದೋ ಮುಗುಳು ನಗೆ, ಪರಶುರಾಮನ ಮೊಗಕ್ಕೆ ಮಲರಿದುದೋ ಮುಗುಳು ನಗೆ, ಶೈಶವ ಸರಳ ಶಾಂತಿ ಸೌಂದರ್ಯಗಳಿಗೆ ಸೋಲದರೊಳರೆ ಲೋಕದೊಳೆನಲ್. ರಾಮಂಗೆ ತಾವು ಮೆಚ್ಚುಗೊಟ್ಟನು ವಿಷ್ಣು ಚಾಪಮ ಜಮದಗ್ನಿ ಸೂನು. ಲೋಕಂ ನಿನ್ನಿಂದ ಮಾವಗಂ ನಿರ್ವಿಘ್ನಮಕ್ಕೆಂದು ಪರಸಿ, ಲೋಕಂ ನಿನ್ನಿಂದ ಮಾವಗಂ ನಿರ್ವಿಘ್ನಮಕ್ಕೆಂದು ಪರಸಿ ಸುಡಲೆಂದು ಕಿಡಿತಾ, ಸುಡಲೆಂದು ಕಿಡಿತಾ. ಬರಲೊಡವು ಪಿಡಿಯಲದೆ ಮಾಣಿಕಮಾಗಿ, ಪಿಡಿಯಲದೆ ಮಾಣಿಕಮಾಗಿ ಬಡತನ ಪೋಪಂತೆ ಪೋದನ ಪರಶುರಾಮ, ಬಡತನ ಪೋಪಂತೆ ಪೋದನ ಪರಶುರಾಮ. ದಶರಥ ಪಿರಿಯ ಮಗನ ತಬ್ಬಿ ಮೂಸಿದನು ಮಂಡೆಯ ಬಗೆಯಲಂಪಿಗೆ ಕಣ್ತೊಯ್ವಿನೋ. ದಶರಥ ಪಿರಿಯ ಮಗನು ತಬ್ಬಿ ಮೂಸಿದನು ಮಂಡೆಯ ಬಗೆಯಲಂಪಿಗೆ ಕಣ್ತೊಯ್ವಿನೋ. ಹೊಸಗೆ ನಡೆದುದು ಮುಂದೆ ಸಾಕೇತಪುರಕ್ಕಾಗಿ ಪನ್ನೀರಿರ್ಪಿನು ತಣ್ಣ ಸಂಬಡೆದಿರ್ದು ನಲ್ಗಂಪುವೆತ್ತಲರ ಹರ ಹಿಂದೆ ಮೇಣ್ ತೋರಣ ಪಸುರ್ಪಿಂದೆ ಸಿಂಗರ ಬಡೆದಿರ್ದ ಬೀದಿಗಳಲ್ಲೆಲ್ಲಿಯೂ ಕಿಕ್ಕಿರಿದ ಮಂದಿ ಬದ್ಧ ಒಣದಿವು ಮೇಣ್ ಸುಸ್ವರ ಸ್ವಾಗತದ ಸಂಗೀತದಿಯು, ಬದ್ಧ ಒಣದಿವು ಮೇಣ್ ಸುಸ್ವರ ಸ್ವಾಗತದ ಸಂಗೀತದಿಯು ವಧೂವರರನಿದಿರ್ಗೊಂಡುದೈ ಶಶಿಯುದಯ ಸಮಯಾಬ್ಧಿ, ವಧೂವರರನಿದಿರ್ಗೊಂಡುದೈ ಶಶಿಯುದಯ ಸಮಯಾಬ್ಧಿ ವಾಹಿನಿಯ ನಾಲಿಂಗಿಪೋಲ್, ವಾಹಿನಿಯ ನಾಲಿಂಗಿಪೋಲ್.